ನಾನು ಸ್ವಾಗತವನ್ನು ಬಯಸ್ತಾ, ನಮ್ಮ ಶೋಷಿತ ಸಮುದಾಯಗಳ ಪ್ರಮುಖರ ಸಮ್ಮುಖದಲ್ಲಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಇಲ್ಲಿ ಆಯೋಜನೆ ಮಾಡಿದ್ದೇವೆ. ಸೊ ತಾವೆಲ್ಲರೂ ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಖುದ್ದು ಹಾಜರಿರುವುದಕ್ಕೆ ನಾನು ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಅಭಿನಂದಿಸ್ತಾ, ವಿಶೇಷವಾಗಿ ಇವತ್ತು ರಾಜ್ಯ ಮತ್ತು ದೇಶದಲ್ಲಿ ಒಂದು ರೀತಿಯ ಸಂಚಲನವನ್ನು ಉಂಟು ಮಾಡ್ತಾ ಇರೋದನ್ನು ತಾವು ಗಮನಿಸಿದ್ದೀರಿ. ಆ ವಿಷಯದ ಬಗ್ಗೆ ಈಗಾಗಲೇ ತಮ್ಮ ಎಲ್ಲ ದೃಶ್ಯವಾಹಿನಿಗಳು ಮತ್ತು ಪ್ರಿಂಟ್ ಮೀಡಿಯಾಗಳಲ್ಲಿ ಚರ್ಚೆಗಳು ಆರಂಭ ಆಗಿರೋದನ್ನು ಕೂಡ ತಾವು ಗಮನಿಸಿದ್ದೀರಿ. ಸೊ ಭಾರತ ದೇಶದ ಒಂದು ವಿಶಿಷ್ಟವಾದ ಜಾತಿಯ ಒಂದು ವ್ಯವಸ್ಥೆಯ ಸ್ವರೂಪಗಳನ್ನು ತಾವು ಕೂಡ ಗಮನಿಸಿದ್ದೀರಿ. ತಾವು ಇಂಥ ಒಂದು ಸಂದರ್ಭದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲೇ ಈ ಸಮುದಾಯಗಳನ್ನು, ತಬ್ಬಲಿ ಸಮುದಾಯಗಳು ಮತ್ತು ಯಾವ ದಮನಿತ ಸಮುದಾಯಗಳಿದ್ವು, ಇವುಗಳಿಗೆ ಎಲ್ಲ ರೀತಿಯ ಒಂದು ನಾಗರಿಕ ಹಕ್ಕುಗಳನ್ನು ಕೊಡುವ ನಿಟ್ಟಿನಲ್ಲಿ ಅಂದಿನ ಬ್ರಿಟಿಷ್ ಸರ್ಕಾರ ಕೆಲವು ಯೋಜನೆಗಳನ್ನು ರೂಪಿಸಿದ್ದನ್ನು ತಾವು ಗಮನಿಸಿದ್ದೀರಿ. ವಿಶೇಷವಾಗಿ ಆವತ್ತು ಸೆನ್ಸಸ್ಸಿನ ಕಮಿಷನರ್ ಆಗಿದ್ದಂಥವರು 1872ರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಭಾರತದ ಸೆನ್ಸಸ್ ಆರಂಭ ಆಗುತ್ತೆ. ಆ ನಂತರ ಅದು 1939ಕ್ಕೆ ಆ ಸೆನ್ಸಸ್ಸು ಅಲ್ಲಿ ಏನು ಜಾತಿಗಳನ್ನು ಪ್ರಮುಖವಾಗಿ ಇಟ್ಕೊಂಡಿದ್ರು ಅದನ್ನು ಅಲ್ಲಿಗೆ ನಿಲ್ಲಿಸ್ತಾರೆ. ತದನಂತರ ಅದು ಮತ್ತೆ ಮುಂದುವರಿಯೋದಿಲ್ಲ. ಮಧ್ಯದಲ್ಲಿ 1935ರ ಆ್ಯಕ್ಟ್ ಏನಿದೆ, 1935 ಆ್ಯಕ್ಟಲ್ಲಿ ಸಾಕಷ್ಟು ನಮಗೆ ಒಂದಷ್ಟು ರಿಯಾಯಿತಿಗಳನ್ನು ಕೊಡ್ತಾ ಬಂದರು. ಸ್ವಾತಂತ್ರ್ಯದ ನಂತರ ಕಾನೂನುಬದ್ಧವಾಗಿ, ಸಂವಿಧಾನಬದ್ಧವಾಗಿ ಒಂದಷ್ಟು SC STಗಳಿಗೆ ಮೀಸಲಾತಿಯನ್ನು ಕೊಡುವ ಅವಕಾಶ ಸಿಕ್ತು. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರಯತ್ನದ ಫಲವಾಗಿ. ಅದು ಕೇವಲ ಒಂದು ಅಂಶ ಮಾತ್ರ ಅದರಲ್ಲಿ ಆರ್ಟಿಕಲ್ 53 ನೀವು ಬಿಟ್ಟರೆ, 43 ಬಿಟ್ಟರೆ 341, 342 ಇವೆರಡೂ ಕೂಡ ಪ್ರಮುಖವಾಗಿ ಮೀಸಲಾತಿಯ ಬಗ್ಗೆ ಮಾತನಾಡುವಂಥದ್ದು. ಅದರಲ್ಲಿ ಹಿಂದುಳಿದ ಜಾತಿಗಳಿಗೂ ಕೂಡ ಮೀಸಲಾತಿ ಕೊಡಬೇಕು ಅನ್ನುವಂಥದ್ದಿದ್ದರೂ ಕೂಡ ಆ ಸಂದರ್ಭದಲ್ಲಿ ಹಿಂದುಳಿದ ಜಾತಿಗಳಲ್ಲಿ ನಾಯಕತ್ವದ ಕೊರತೆ ಇದ್ದ ಕಾರಣಕ್ಕೆ ಅದು ಪ್ರಮುಖವಾಗಿ ಮುನ್ನೆಲೆಗೆ ಬಂದಿರಲಿಲ್ಲ. ಅದು ಸೊ ನಂತರ ಕಾಕಾ ಕಾಲೇಲ್ಕರ್ 1949ರಲ್ಲಿ ಕಾಕಾ ಕಾಲೇಲ್ಕರ್ ಆಯೋಗ ರಚನೆ ಆಗಿ ಅವರು ಸುಮಾರು 70 ಭಾಗ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ ಅವರು ತಮ್ಮ ಒಂದು ಆಯೋಗದ ಶಿಫಾರಸನ್ನು ಮಾಡಿದ್ರು. ಅದು ಕೂಡ ಕಾರ್ಯಗತ ಆಗಲಿಲ್ಲ. ಹೀಗಾಗಿ ವಿಶೇಷವಾಗಿ 1902ರಲ್ಲಿ ಕೊಲ್ಲಾಪುರದಲ್ಲಿ ಶಾಹು ಮಹಾರಾಜರು ಮೀಸಲಾತಿಯನ್ನು ಅವರ ಪ್ರಾಂತ್ಯದಲ್ಲಿ ಕೊಡುವ ಪ್ರಯತ್ನವನ್ನು ಮಾಡಿದ್ರು. ಅದನ್ನು ಮೈಸೂರು ಪ್ರಾಂತ್ಯದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಲೆಸ್ಲಿ ಮಿಲ್ಲರ್ ಅವರ ಒಂದು ಕಮಿಷನನ್ನು ಮಾಡುವ ಮೂಲಕ ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ ಈ ಸಮುದಾಯಗಳಿಗೆ ಮೀಸಲಾತಿಯನ್ನು ಕೊಡುವ ಅವಕಾಶ ಇತ್ತು. ಅಲ್ಲಿ ತನಕ ಮದ್ರಾಸಿನ ಬ್ರಾಹ್ಮಣರ ಪಾರುಪತ್ಯ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿತ್ತು. ದಿವಾನರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಆ ಭಾಗದಿಂದ ಬರ್ತಾ ಇದ್ದದ್ದನ್ನು ಇಲ್ಲಿನ ಸ್ಥಳೀಯ ಬ್ರಾಹ್ಮಣ ಸಮುದಾಯ ಆಕ್ಷೇಪಣೆ ಮಾಡಿ ನಮಗೂ ಅವಕಾಶ ಕೊಡಬೇಕು ಅಂತ ಹೋರಾಟಗಳನ್ನು ಕೈಗೆತ್ಕೊಂಡ್ರು. ಆ ಪರಿಣಾಮಕ್ಕೆ ಬಂದಂಥವರು ವಿಶ್ವೇಶ್ವರಯ್ಯನವರು ಇಲ್ಲಿ ಶೇಷಾದ್ರಿ ಅಯ್ಯರವರ ನಂತರ. ಯಾಕೆ ಈ ಮಾತನ್ನು ನಾನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಅಂದರೆ, ಒಟ್ಟು ಮೀಸಲಾತಿಯ ಇತಿಹಾಸದ ನಡಿಗೆಗಳಿದೆಯಲ್ಲ, ಚಾರಿತ್ರಿಕ ನಡಿಗೆಗಳು, ಅದು ಒಂದೇ ಸಾರಿ ಅದು ಉದ್ಭವ ಆಗಿಲ್ಲ ಅನ್ನೋದನ್ನು ನಾವು ಇಲ್ಲಿ ಗಮನಿಸ್ಬೇಕು ನಾವು. ಹಾಗಾಗಿ ಆ ಕಾಲದಲ್ಲಿ ಏನು ಒಕ್ಕಲಿಗರು, ಲಿಂಗಾಯತರು ಮತ್ತು ಅನೇಕ ಸಮುದಾಯಗಳನ್ನು ಬ್ರಾಹ್ಮಣ ಸಮುದಾಯವನ್ನು ಹೊರತುಪಡಿಸಿ ಇನ್ನೆಲ್ಲರಿಗೂ ಮೀಸಲಾತಿ ಕೊಡುವಂಥ ಒಂದು ಅವಕಾಶ ಮೊಟ್ಟ ಮೊದಲನೇ ಬಾರಿಗೆ ಮೈಸೂರು ಒಡೆತನದ ಇದರಲ್ಲಿ ಪ್ರಾಂತ್ಯದಲ್ಲಿ ಬಂದದ್ದು. ಆಗಲೂ ಅದಕ್ಕೆ ಸಾಕಷ್ಟು ವಿರೋಧಗಳು ಬಂದವು. ಆದರೆ ನಾಲ್ವಡಿಯವರು ಅದನ್ನು ಪಕ್ಕಕ್ಕೆ ತಳ್ಳಿ ಈ ಸಮುದಾಯಗಳಿಗೆ ಆಡಳಿತದಲ್ಲಿ ಅವಕಾಶಗಳನ್ನು ಕೊಟ್ಟರು. ಸೊ ಸ್ವಾತಂತ್ರ್ಯದ ನಂತರ ತಮಗೆ ಗೊತ್ತಿರುವ ಹಾಗೆ ಮೀಸಲಾತಿ ಅದು ಸಂವಿಧಾನಬದ್ಧವಾಗಿ ಬಂತು. ಬಂದಾಗಲೂ ಕೂಡ ಇವತ್ತಿಗೂ ಮೀಸಲಾತಿಯ ಅದರ ಪರಿಣಾಮಗಳು, ಅದರ ಅನುಷ್ಠಾನಗಳು ಯಾವ ಪ್ರಮಾಣದಲ್ಲಿದೆ ಅನ್ನುವಂಥದ್ದನ್ನು ತಮಗೆ ಗೊತ್ತಿದೆ. ಇವತ್ತಿಗೂ ಕೂಡ ಅನೇಕ ಸಮುದಾಯಗಳು ಅವು ಎಷ್ಟು ಹಿಂದುಳಿದಿದ್ದಾವೆ ಅನ್ನೋದರ ಬಗ್ಗೆ ಈಗಾಗಲೇ ಚರ್ಚೆಗಳಾಗ್ತಾ ಇದ್ದಾವೆ. ಆ ಸಂದರ್ಭದಲ್ಲಿ ಪ್ರತಿ ಸಾರಿ ಇದು ಸುಪ್ರೀಂ ಕೋರ್ಟ್ ಮೆಟ್ಟಲನ್ನು ಹತ್ತುತ್ತಾ ಇತ್ತು. ಅದಕ್ಕೆ ಸುಪ್ರೀಂ ಕೋರ್ಟು ಪ್ರತಿ ಬಾರಿ ಈಗ ನಿಮಗೆ ಮೀಸಲಾತಿಯನ್ನು ಹೆಚ್ಚಳ ಮಾಡೋದಕ್ಕೆ ಅಥವಾ ಮೀಸಲಾತಿಯನ್ನು ಮುಂದುವರಿಸೋದಕ್ಕೆ ನಿಮ್ಮ ಹತ್ರ ಇರುವಂಥ ನಿಖರವಾದಂಥ ಮಾಹಿತಿ ಮತ್ತು ದತ್ತಾಂಶಗಳ ಬಗ್ಗೆ ಅದು ಕೇಳ್ತಾನೆ ಹೋದು. ಆ ಹಿನ್ನೆಲೆಯಲ್ಲಿ 1994ರಲ್ಲಿ ಇಂದಿರಾ ಸಹಾನಿ ಕೇಸ್ನಲ್ಲಿ 9 ಜನ ಜಡ್ಜ್ಗಳು ಅವರು ಕೇಂದ್ರಕ್ಕೆ ಮತ್ತು ರಾಜ್ಯಗಳಿಗೆ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ, ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ನಿಖರವಾದಂಥ ಮಾಹಿತಿಗಳನ್ನು ಸಂಗ್ರಹ ಮಾಡಿ ಆ ಮೂಲಕ ಮೀಸಲಾತಿಯ ಹೆಚ್ಚಳವನ್ನು ಕೊಡೋದ್ರ ಬಗ್ಗೆ ಮತ್ತು ಮೀಸಲಾತಿಯನ್ನು ಯಾವ ಸಮುದಾಯಗಳಿಗೆ ಕೊಡಬೇಕು ಅನ್ನೋದರ ಬಗ್ಗೆ ಅದನ್ನು ಆಯಾ ರಾಜ್ಯ ಸರ್ಕಾರಗಳೇ ತೀರ್ಮಾನಗಳನ್ನು ಮಾಡಲಿ ಅನ್ನುವಂಥ 9/9/1994ರಲ್ಲಿ ಸುಪ್ರೀಂ ಕೋರ್ಟಿನ 9 ಮಂದಿ ಜಡ್ಜ್ಗಳು ಕೊಟ್ಟಂಥ ತೀರ್ಪಿನ ಪ್ರಕಾರ ರಾಜ್ಯಗಳು ಮಾಡಬೇಕಾಗಿತ್ತು, ಆದರೆ ಯಾವ ರಾಜ್ಯಗಳು ಮಾಡಿರಲಿಲ್ಲ. ಕೊನೆಗೆ 2015ರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರು ಮುಖ್ಯಮಂತ್ರಿಗಳಾಗಿದ್ದ ಕಾಲದ ಆ ಸಂದರ್ಭದಲ್ಲಿ ಅವರು ಕಾಂತರಾಜು ಆಯೋಗವನ್ನು ನೇಮಕ ಮಾಡಿದ್ರು. ಕಾಂತರಾಜು ಆಯೋಗ ನೇಮಕ ಆದಮೇಲೆ ಅದಕ್ಕೆ ಅನುದಾನವನ್ನು ಕೂಡ ಸರ್ಕಾರ ಕೊಡ್ತು. ಸುಮಾರು 150 ಕೋಟಿ ಅನುದಾನವನ್ನು ಕೊಟ್ಟರು ಅದಕ್ಕೆ. ಅದು ಇಡೀ ರಾಜ್ಯದ ಎಲ್ಲ ಹೌಸ್ ಹೋಲ್ಡ್ಸ್ಗಳನ್ನು ಮನೆ ಮನೆಗೂ ಹೋಗಿ ಅದರಲ್ಲಿ ಆ ಒಂದು ಸಮೀಕ್ಷೆಯನ್ನು ಮಾಡುವ ಮೂಲಕ ಒಟ್ಟಾರೆ ಕರ್ನಾಟಕದ ಎಲ್ಲ ಸಮುದಾಯಗಳು, ಕೇವಲ SC, ST, OBC, ಮೈನಾರಿಟೀಸ್ಗಳಲ್ಲ, ಪ್ರತಿಯೊಂದು ಸಮುದಾಯಗಳನ್ನು ಅವರು ಆ ಮನೆಗಳಿಗೆ ಭೇಟಿ ಕೊಟ್ಟು ಮಾಹಿತಿಯನ್ನು ಸಂಗ್ರಹ ಮಾಡಿದ್ರು. ಅದರ ಬಗ್ಗೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟು ಕೂಡ ಆ ಒಂದು ಆಯೋಗದ ಸಮೀಕ್ಷಾ ಏನು ಶಿಫಾರಸುಗಳು ಮತ್ತು ಅದರ ಇಲ್ಲಿರುವಂಥ ಮಾಹಿತಿಗಳನ್ನು ದೃಢೀಕರಿಸಿದೆ. ಇದು ಪರಿಣಾಮಕಾರಿಯಾಗಿ ವೈಜ್ಞಾನಿಕವಾಗಿದೆ ಅನ್ನೋದನ್ನು ತಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅನ್ನುವಂಥದ್ದು ಒಂದು ಪ್ರತಿಷ್ಠಿತವಾದಂಥ ಸಂಸ್ಥೆ ನಮ್ಮ ದೇಶದಲ್ಲಿ. ಅವರು ದೃಢೀಕರಿಸಿರುವಂಥ ಒಂದು ಸಂಸ್ಥೆ ಈ ಒಂದು ವೈಜ್ಞಾನಿಕವಾಗಿದೆ ಅನ್ನುವಂಥದ್ದು ಒಂದು. ಮತ್ತು ಎರಡನೇದಾಗಿ ನಮ್ಮ BEL Bharat electronics ಏನಿದೆ, ನಮ್ಮ ರಾಷ್ಟ್ರದ ಅತ್ಯಂತ ಪ್ರಮುಖವಾದಂಥ ಒಂದು ಸಂಸ್ಥೆ ಅದು. ಅದು ಕೂಡ ಕೋಡಿಫೈ ಮಾಡಿರುವಂಥದ್ದು ಆ ಇಡೀ ಅಲ್ಲಿ ನಡೆದಿರುವಂಥ ಸಮೀಕ್ಷೆಯ ಮಾಹಿತಿಗಳನ್ನು ಇವು ತಮ್ಮ ಗಮನಕ್ಕೆ ತರೋಕ್ಕೆ ಇಷ್ಟಪಡ್ತೇನೆ. ಇಷ್ಟೆಲ್ಲ ಆದರೂ ಕೂಡ ಅದು ಅನುಷ್ಠಾನಗೊಳ್ಳುವ ಕಾಲಘಟ್ಟದಲ್ಲಿ ಸರ್ಕಾರಗಳು ಬದಲಾದವು, ಸಮ್ಮಿಶ್ರ ಸರ್ಕಾರಗಳು ಬಂತು, ಅದು ಹಾಗೆ ನೆನೆಗುದಿಗೆ ಬಿದ್ದಿತ್ತು, ಅದನ್ನು ಯಾರೂ ಮುಟ್ಟಕ್ಕೆ ಹೋಗಿರಲಿಲ್ಲ. ಆ ಸಂದರ್ಭದಲ್ಲಿ ಇಡೀ ಕರ್ನಾಟಕದಲ್ಲಿ ನಾವು ಎಲ್ಲರೂ ಕೂಡಿ ನಮ್ಮ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಮತ್ತು ಬೇರೆ ಬೇರೆ ಸಮುದಾಯಗಳಲ್ಲಿರುವಂಥ ಪ್ರಗತಿಪರರು ನಾವೆಲ್ಲ ಕೂಡಿ ಶೋಷಿತ ಸಮುದಾಯಗಳ ಒಕ್ಕೂಟವನ್ನು ನಾವು ಕಟ್ಕೊಂಡು ಇಡೀ ರಾಜ್ಯದಲ್ಲಿ ಸುಮಾರು 3 ವರ್ಷಗಳ ಕಾಲ ಸತತವಾದ ಹೋರಾಟಗಳನ್ನು ನಾವು ಮಾಡಿದ್ವಿ. ನಾವು ಇದರ ಬಗ್ಗೆ ಕಾಂತರಾಜು ವರದಿ ಅದನ್ನು ತಾವು ಸ್ವೀಕಾರ ಮಾಡಬೇಕು, ಅದನ್ನು ಜನಾಭಿಪ್ರಾಯಕ್ಕೆ ಬಿಡಬೇಕು ಅನ್ನುವಂಥ ಒತ್ತಡವನ್ನು ಸರ್ಕಾರದ ಮೇಲೆ ನಾವು ಏರ್ತಾನೆ ಬರ್ತಾಯಿದ್ವಿ. ಕಳೆದ 2 ವರ್ಷದಿಂದ ತಮ್ಗೆ ಗೊತ್ತಿದೆ, ಚಿತ್ರದುರ್ಗದಲ್ಲಿ ಸುಮಾರು 5 ಲಕ್ಷ ಜನರನ್ನು ನಾವು ಅಲ್ಲಿ ಸಮಾವೇಶಗೊಂಡು ಸುಮಾರು ಸಚಿವ ಸಂಪುಟದ ಎಲ್ಲ ಪ್ರಮುಖ ನಾಯಕರು ಅಲ್ಲಿ ಮಂತ್ರಿಗಳು ಬಂದಿದ್ದರು. ಮತ್ತು ಕಾಂಗ್ರೆಸ್ಸು ಕೂಡ ತನ್ನ ಪ್ರಣಾಳಿಕೆಯಲ್ಲಿ ಅವರು ಕೂಡ ಮ್ಯಾನಿಫೆಸ್ಟೋದಲ್ಲಿ ಹೇಳ್ಕೊಂಡಿದ್ರು, ಒಂದು ವೇಳೆ ನಾವು ಸರ್ಕಾರ ರಚನೆ ಮಾಡಿದ್ರೆ ಕಾಂತರಾಜು ವರದಿಯನ್ನು ನಾವು ಜಾರಿಗೆ ಮಾಡ್ತೀವಿ ಅನ್ನುವಂಥ ಒಂದು ಪ್ರಣಾಳಿಕೆಯಲ್ಲೂ ಕೂಡ ಅವರು ಅದನ್ನು ಬರ್ಕೊಂಡಿರೋದನ್ನು ಕೂಡ ತಾವು ಗಮನಿಸಬೇಕು. ಇಷ್ಟೆಲ್ಲ ಆದರೂ ಕೂಡ ಸರ್ಕಾರ ಮಣಿಲಿಲ್ಲ. ಕಳೆದ ಸುಮಾರು 6-7 ತಿಂಗಳಿಂದ ನಾವು ಸತತವಾಗಿ ಹೋರಾಟಗಳನ್ನು ಮಾಡ್ಕೊಂಡು ಬಂದ್ವಿ. ಈಗ ಸರ್ಕಾರ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಕ್ಯಾಬಿನೆಟ್ಗೆ ತೆಗೆದುಕೊಂಡು ಹೋಗಿದೆ. ಕ್ಯಾಬಿನೆಟಲ್ಲಿ ಈಗ ಚರ್ಚೆ ಆಗ್ತಾ ಇದೆ. ನಾವು ಕೇಳುವಂಥದ್ದು, ಈಗಾಗಲೇ ಚರ್ಚೆ ಆಗಲಿ, ಚರ್ಚೆ ಪ್ರಜಾಪ್ರಭುತ್ವದಲ್ಲಿ ಚರ್ಚೆ ಆಗಬೇಕು. ಚರ್ಚೆಯಲ್ಲಿ ಬರುವಂಥ ತೀರ್ಮಾನಗಳಿಗೆ ನಾವೆಲ್ಲ ಬದ್ಧರಾಗಿರಬೇಕಾಗತ್ತೆ. ಒಂದು ವೇಳೆ ಈಗ ಅದರಲ್ಲಿ ಏನಾದರೂ ಲೋಪದೋಷಗಳು ಅಥವಾ ಇದ್ದಾಗ ಅದನ್ನು ಸರಿಪಡಿಸ್ಕೊಳ್ಳುವಂತಹ ಒಂದು ಮಾನದಂಡಗಳನ್ನು ನಾವು ಅಳವಡಿಸ್ಕೊಳ್ಬೋದು. ಆದರೆ ಈಗ ಏನಾಗ್ತಾ ಇದೆ, ಇಡೀ ಕರ್ನಾಟಕದಲ್ಲಿ ಕೆಲವು ಬಲಿಷ್ಠ ಕೋಮುಗಳು ಈಗ ಅದರ ಬಗ್ಗೆ ಅಪಸ್ವರಗಳನ್ನು, ಆಕ್ಷೇಪಗಳನ್ನು ಎತ್ತುತ್ತಾ ಇರುವಂಥದ್ದು ಅದು ಆರೋಗ್ಯಕರವಾದಂಥ ಲಕ್ಷಣಗಳಲ್ಲ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೇವೆ. ಯಾಕಂತೇಳಿದ್ರೆ ಚರ್ಚೆ ಮಾಡಲಿ, ಚರ್ಚೆಯಲ್ಲಿ ಯಾವ್ಯಾವ ಸಮುದಾಯಗಳು ಒಂದು ವೇಳೆ ಅನ್ಯಾಯ ಆಗೋದಾದರೆ ಅದನ್ನು ಸರಿಪಡಿಸ್ಕೊಳ್ಳೋ ಅವಕಾಶ ಮಾಡಬೇಕು. ಆದರೆ ಕೆಲವು ಹಿರಿಯ ನಾಯಕರೇ, ಶಾಮನೂರು ಶಿವಶಂಕರಪ್ಪನಂಥವ್ರು ಹೇಳ್ತಾರೆ ಅದನ್ನೆಲ್ಲೋ ಕೂತ್ಕೊಂಡು ಬರೆದುಬಿಟ್ಟಿದ್ದಾರೆ, ಅದು ವೈಜ್ಞಾನಿಕವಾಗಿಲ್ಲ, ಅದು ನಮ್ಮ ಸಮುದಾಯಗಳ ಏನು ಅಂಕಿಅಂಶಗಳು ಕಡಿಮೆ ಆಗಿದ್ದಾವೆ ಅಂತ ಈ ರೀತಿಯ ಕೆಲವು ಬಾಲಿಶವಾದಂತಹ ಮಾತುಗಳನ್ನು ಆಡ್ತಾ ಇದ್ದಾರಲ್ಲ, ಇದು ಸರಿಯಲ್ಲ ಅದು. ಸೊ ಆ ಕಾರಣದಿಂದ ನಾವು ಹೇಳುವಂಥದ್ದು, ಯಾವುದೇ ವರದಿ, ಯಾವುದೇ ಸಮೀಕ್ಷಾ ವರದಿಗಳು 100ಕ್ಕೆ 100 ಯಾವುದು ಕೂಡ ಸಮರ್ಪಕವಾಗಿರೋದಿಲ್ಲ ಅನ್ನೋದು ಗೊತ್ತಿರುವಂಥದ್ದೇ. ಒಂದು 5-6% ಅದು ಒಂದು ರೀತಿಯಲ್ಲಿ ಆಚೆ ಈಚೆ ಇರುತ್ತೆ ಅದು. ಆದರೆ ಸಮಗ್ರವಾಗಿ ಇಡೀ ವರದಿ ಅದು ಅತ್ಯಂತ ಎಲ್ಲರನ್ನೂ ಒಳಗೊಳ್ಳುವ ರೀತಿಯಲ್ಲಿ ಇದೆ ಅನ್ನುವಂಥದ್ದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಕೂಡ ಕೂಡಿ ನಾವು ಇದನ್ನು, ಈ ಸಮೀಕ್ಷಾ ವರದಿಯನ್ನು ಈಗಾಗಲೇ ಸರ್ಕಾರ ಏನು ಚರ್ಚೆಗೊಳಪಡಿಸಿದೆ, ಅದು ಚರ್ಚೆ ಆಗಲಿ ಅನ್ನುವಂಥ ಒತ್ತಾಯವನ್ನು ನಾವಿವತ್ತು ಮಾಡ್ತಾ ಇದ್ದೇವೆ. ಸರಿ, ಈ ಮಧ್ಯೆ ಈಗ ಬಿಹಾರದಲ್ಲಿ ನಮಗಿನ್ನ ನಾವು 2015ರಲ್ಲಿ ಸಿದ್ದರಾಮಯ್ಯನವರ ತೆಗೆದುಕೊಂಡಂಥ ತೀರ್ಮಾನ, ಅದರ ಮಧ್ಯದಲ್ಲಿ ಈಗ ಬಿಹಾರ ಕೂಡ ನಿತೀಶ್ ಕುಮಾರ್ ಅವರ ಸರ್ಕಾರ ಇದನ್ನು ಕೈಗೆತ್ಕೊಳ್ತು ಜಾತಿ ಜನಗಣತಿಯನ್ನು. ಇದು ಕೂಡ ಸುಪ್ರೀಂ ಕೋರ್ಟಲ್ಲಿ ಅದು ಕೂಡ ಚರ್ಚೆಗೆ ಬಂತು ಅದು ಆ ಒಂದು ವಿಚಾರಕ್ಕೆ. ಸೊ ಈಗ ಕೇಂದ್ರ ಸರ್ಕಾರ ಈಗ ದಿಢೀರನ್ನೇ ಈಗ ಈ ತೀರ್ಮಾನವನ್ನು ತೆಗೆದುಕೊಂಡಿರುವಂಥದ್ದು ಒಂದು ರೀತಿಯಲ್ಲಿ ಹೇಗಿದೆ, ಈಗ ಒಂದು ಸಂದರ್ಭದಲ್ಲಿ ಮೀಸಲಾತಿಯನ್ನು ಅತ್ಯಂತ ಉಗ್ರವಾಗಿ ಅದನ್ನು ವಿರೋಧಿಸ್ತಾ ಇದ್ದಂಥವ್ರು, ಅದರಲ್ಲೂ ಕೂಡ RSS ಅದು ಯಾವತ್ತೂ ಕೂಡ ಸಾಮಾಜಿಕ ನ್ಯಾಯದ ಪರವಾಗಿದ್ದಂಥದ್ದಲ್ಲ. ಅದು ಮಂಡಲ್ಲಿಂದ ಹಿಡಿದು ನೀವು ನೋಡ್ತಾ ಬನ್ನಿ, 80ರಲ್ಲಿ ನಡೆದಂತಹ ಗುಜರಾತಿನ ಮೀಸಲಾತಿ ಕೋಮು ದಳ್ಳೂರಿಗೆ ಪ್ರಮುಖ ಕಾರಣ RSS ಮತ್ತು ಅದರ ಸಂಘಟನೆಗಳು. ಆದರೆ ಇವತ್ತು ನಿರ್ಧಾರವನ್ನು ಸರ್ಕಾರ ಮಾಡಿದೆ. ಈ ನಿರ್ಧಾರ ಅದನ್ನು ಒಂದು ಕಡೆ ಸ್ವಾಗತ ಮಾಡಿದ್ರೂ ಕೂಡ, ಆದರೆ ಅದು ನಿರ್ದಿಷ್ಟವಾಗಿ ತನ್ನ ವಿಚಾರಗಳನ್ನು ಜನರ ಮುಂದಿಡಬೇಕು. ಕೇವಲ ತಲೆ ಎಣಿಸುವ ಕೆಲಸ ಆಗಬಾರ್ದು.
ಅವರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ಅವರ ಏನು ಔದ್ಯೋಗಿಕ ವಿಚಾರ ಇದೆ ಅದು ಜಾರಿ ಆಗಬೇಕು. ಹಾಗಾದಾಗ ಮಾತ್ರ ಈ ಒಂದು ಕೇಂದ್ರ ತೆಗೆದುಕೊಂಡಿರುವಂತಹ ತೀರ್ಮಾನಕ್ಕೆ ಒಂದು ಅರ್ಥ ಬರುತ್ತೆ. ಇಲ್ಲದೆ ಹೋದರೆ ಕೇವಲ ಕಣ್ಣೊರೆಸುವ ತಂತ್ರ ಅಥವಾ ಬಿಹಾರದ ಚುನಾವಣೆಯಲ್ಲಿ ಗಮನದಲ್ಲಿಟ್ಕೊಂಡು ನಾವು ಮೀಸಲಾ ಜನಗಣತಿ ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳಿದ್ರೆ ಅದಕ್ಕೆ ಯಾವುದೇ ರೀತಿಯಲ್ಲಿ ಒಂದು ಅರ್ಥ ಇರೋದಿಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಒಂದು ವೇಳೆ ಈಗ ಸರ್ಕಾರ ಮುಂದಿರುವಂಥದ್ದು ಇದು ಯಾವ ಕಾಂತರಾಜು ಸಮೀಕ್ಷಾ ವರದಿ ನಮ್ಮ ಮುಂದೆ ಇದೆ, ಅದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು ಸರ್ಕಾರ. ಅದರಲ್ಲಿರುವಂಥ ವಿಚಾರಗಳನ್ನು ಜನರ ಗಮನಕ್ಕೆ ತರಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಅದೇ ಸಂದರ್ಭದಲ್ಲಿ ಕೇಂದ್ರ ಈಗ ನೋಡಿ, ಈಗ ಅದೇ UPA ಸರ್ಕಾರ ಅವರು ಇಡೀ ಜನಗಣತಿಯ ಪ್ರೋಸೆಸ್ಗೇನಿದೆ ಅವರು ಸುಮಾರು 2,500 ಕೋಟಿಗಳನ್ನು ಕಾಯ್ದಿರಿಸಿದ್ರು. ಆದರೆ ಇವತ್ತಿಟ್ಟಿರೋದು ಕೇವಲ 500 ಕೋಟಿ ಮಾತ್ರ ಇಟ್ಟಿದ್ದಾರೆ. ಸೊ ಇದು ಅರ್ಥ ಆಗ್ತಾ ಇಲ್ಲ. ಇದನ್ನು ಕೇಂದ್ರ ಯಾವ ರೀತಿ ನಿಭಾಯಿಸುತ್ತೆ ಅನ್ನುವಂಥದ್ದು ಕೂಡ ಒಂದು ಪ್ರಮುಖವಾದಂಥ ಪ್ರಶ್ನೆ ನಮ್ಮ ಮುಂದೆ ಇದೆ. ಆ ಕಾರಣಕ್ಕಾಗಿ ನಾವು ಕೇಂದ್ರದ ಈ ಒಂದು ವಿಚಾರ ಏನು ಜಾತಿ ಜನಗಣತಿ ನಾವು ಮಾಡ್ತೀವಿ, ಅದರಲ್ಲೂ ಕೂಡ ಇಲ್ಲಿ ನಾವು ನಿಜಕ್ಕೂ ಅದರ ಕ್ರೆಡಿಟು ಅದು ಸಲ್ಲಬೇಕಾಗಿದ್ದು ಸನ್ಮಾನ್ಯ ರಾಹುಲ್ ಗಾಂಧಿ ಅವರಿಗೆ. ರಾಹುಲ್ ಗಾಂಧಿ ಅವರು ಅವರ ಇಡೀ ಎಲ್ಲ ಅವರು ಈ ಜಾತಿ ಜನಗಣತಿ ಆಗಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ದೇಶಾದ್ಯಂತ ಅವರು ಇದರ ಬಗ್ಗೆ ಒಂದು ದೊಡ್ಡ ರೀತಿಯ ಆಂದೋಲನವನ್ನೇ ಅವರು ಮಾಡಿದ್ದಾರೆ. ಸೊ ಅವರ ಒತ್ತಾಯವನ್ನು ಕೂಡ ಇದಕ್ಕಿದೆ. ಸೊ ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಕೇಂದ್ರದ ಈ ನಿರ್ಧಾರವನ್ನು ಸ್ವಾಗತ ಮಾಡೋದರ ಜೊತೆಗೇ ಅದರಲ್ಲಿ ಅವರು ಯಾವುದೇ ರೀತಿಯಲ್ಲಿ ಇದರಲ್ಲಿ ಲೋಪಗಳಾಗದ ರೀತಿಯಲ್ಲಿ ಕೇವಲ ಕಣ್ಣೊರೆಸುವ ತಂತ್ರ ಆಗಬಾರ್ದು, ಇದು ಒಂದು ಚುನಾವಣೆಯ ಗಿಮಿಕ್ ಆಗಬಾರ್ದು. ಅದನ್ನು ಸಮಷ್ಟಿಯಾಗಿ ಅದನ್ನು ಜಾರಿಗೆ ತರುವ ಕೆಲಸವನ್ನು ಕೇಂದ್ರ ಮಾಡಬೇಕು. ಅದೇ ರೀತಿಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ ಇವತ್ತೇನು ಸಾಮಾಜಿಕ ನ್ಯಾಯದ ರೂವಾರಿಗಳು, ಬದ್ಧತೆ ಇರೋರು ಅಂತ ತಾವು ಹೇಳ್ತಾ ಇದ್ದು ನಮ್ಮ ಸಿದ್ದರಾಮಯ್ಯನವರು ಹೇಳ್ತಾರೆ. ಅವರು ಕೂಡ ಈ ಕಾಂತರಾಜು ಕಮಿಟಿ ಏನಿದೆ ಇವಾಗ ಎಷ್ಟೇ ವಿರೋಧ ಬರಲಿ, ಏನೇ ಆಕ್ಷೇಪಗಳಿರಲಿ, ಆದರೆ ಅದರಲ್ಲಿರುವಂತಹ ಏನು ವರದಿಯ ಶಿಫಾರಸುಗಳೇನಿದೆ ಅದನ್ನು ಚರ್ಚೆ ಮಾಡಲಿ, ಅದನ್ನು ಜಾರಿಗೆ ಕೊಡಲಿ ಅನ್ನುವಂಥ ಒತ್ತಾಯವನ್ನು ಕೂಡ ನಾವು ನಮ್ಮ ಶೋಷಿತ ಸಮುದಾಯಗಳು ನಾವು ಇದನ್ನು ಮಾಡ್ತಾ ಬರ್ತಾ ಇದ್ದೀವಿ. ಇಲ್ಲ, ಇಲ್ಲಿ ರಾಜಕಾರಣ ಹಾಸುಹೊಕ್ಕಾಗಿರೋದ್ರಿಂದ ನಮ್ಮ ದೇಶದ ನರನಾಡಿಗಳಲ್ಲಿ ಜಾತಿ ಮತ್ತು ಜಾತಿ ರಾಜಕಾರಣ ಈಗಾಗಲೇ ಬೇರೂರಿರೋದ್ರಿಂದ ನೀವು ಅದನ್ನು ಬೇರ್ಪಡಿಸೋಕ್ಕಾಗೋದಿಲ್ಲ. ನಾವು ಏನು ಸೆಕ್ಯುಲರ್ ಅಂತ ಹೇಳ್ಕೋಬೋದು ನಾವು, ಬಟ್ ನಮ್ಮ ಚುನಾವಣೆಗಳನ್ನು ನಿರ್ಧಾರ ಮಾಡುವಂಥದ್ದೇ ಜಾತಿ ಮತ್ತು ಅದರ ಸುತ್ತಮುತ್ತಲಿರುವಂಥದ್ದು. ಹಾಗಾಗಿ ಇವತ್ತು ಈಗ ಏನೀಗ ಇವತ್ತಿಂದ ಒಳ ಮೀಸಲಾತಿ ವರ್ಗೀಕರಣ ಆ ಸಮೀಕ್ಷೆ ಇವತ್ತು ಆರಂಭ ಆಗ್ತಾ ಇದೆ ಸರ್. ಯಾಕೆ ಈಗ ಅಲ್ಲಿ ಏನಾಯಿತು, ಸದಾಶಿವ ಆಯೋಗದ ವರದಿಯ ಒಳಗಡೆ ಕೆಲವಾರು ಸಣ್ಣ ಪುಟ್ಟ ಇವು ಇದ್ವು, ನ್ಯೂನ್ಯತೆಗಳಿದ್ವು. ಆ ಕಾರಣಕ್ಕಾಗಿ ಇವತ್ತು ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಅವರು 2011ರ ಜನಗಣತಿಯನ್ನು ತಗೊಂಡಿದ್ದು, ಅದ್ರ ಮುಂದೆ ಒಂದು ಸಣ್ಣ ಒಂದು ಪ್ರೊಜೆಕ್ಷನ್ ಇಟ್ಕೊಂಡಿದ್ರು. ಬಟ್ ಈ ಮೂಲಕ ಏನಾಗುತ್ತೆ, ಇವತ್ತು ಎಲ್ಲ ಪರಿಶಿಷ್ಟ ಜಾತಿಗಳಲ್ಲಿರುವಂಥ 101 ಜಾತಿಗಳು ಸಮೀಕ್ಷೆಗೊಳಪಡ್ತವೆ, ಇವಾಗ ಸಮೀಕ್ಷೆಗೊಳಪಡ್ತವೆ. ಆ ಹಿನ್ನೆಲೆಯಲ್ಲಿ ಈಗ ಆಯಾ ಸಮುದಾಯಗಳು ಇದುವರೆಗೂ ಏನೆಲ್ಲ ಪಡ್ಕೊಂಡಿದ್ದಾವೆ ಸವಲತ್ತುಗಳು ಅನ್ನೋದು ಕೂಡ ಅಲ್ಲಿ ಸಾಬೀತಾಗತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ವಲಯ ಸಂಬಂಧಿತ ಜಾತಿಗಳಾಗಿರ್ಬೋದು, ಮಾದಿಗ ಸಂಬಂಧಿತ ಜಾತಿಗಳಾಗಿರ್ಬೋದು, ಅಥವಾ ಲಂಬಾಣಿ ಮತ್ತು ಬೇರೆ ಬೇರೆ ನಮ್ಮ 101 ಜಾತಿಗಳಲ್ಲಿ ಬರುವಂಥ ಕೊರಮ, ಕೊರಚ, ವಡ್ಡ ಈ ಸಮುದಾಯಗಳು ಕೂಡ ಈಗ ಪ್ರತಿಯೊಬ್ಬರು ಏನು ಹೇಳ್ತಾರೆ ಅಂದರೆ, ನಾವು ಅವರು 50 ಲಕ್ಷ ಅಂತಾರೆ, ಇವರು 30 ಲಕ್ಷ, 40 ಲಕ್ಷ, ಈ ರೀತಿ ತಮಗೆ ಇಚ್ಛೆ ಬಂದಾಗೇ ತಮ್ಮ ತಮ್ಮ ಜನಸಂಖ್ಯೆಗಳನ್ನು ಇವರು ಹೇಳ್ಕೊಳ್ತಾ ಇದ್ದಾರೆ. ಅಂದರೆ ಹಂಗೆ ಯೋಚನೆ ಮಾಡಿದ್ರೆ ಸುಮಾರು 3-4 ಕೋಟಿ ಇವರೇ ಆಗಿಬಿಡುತ್ತಾರೆ.
20 ಕೋಟಿ ದಾಟ.
ಸೊ ಇದು ಅವಾಸ್ತವಿಕವಾದಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ನಾಗಮೋಹನ್ ದಾಸ್ರವರ ಈ ಸಮೀಕ್ಷಾ ವರದಿ ಏನಿದೆ, ಇದರಲ್ಲಿ ಎಲ್ಲರೂ ಕೂಡ ಕಡ್ಡಾಯವಾಗಿ ಭಾಗವಹಿಸಬೇಕು ಅಂತ ನಾನು ತಮ್ಮ ಮೂಲಕ ಸಮುದಾಯಗಳನ್ನು ಕೋರ್ಕೊಳ್ತೇನೆ. ಅದಕ್ಕೆ ಸಾಕಷ್ಟು ಕಾಲಾವಕಾಶ ಕೊಟ್ಟಿದ್ದಾರೆ, ಅದನ್ನು ನಮೂದಿಸಬೇಕು, ಮೂಲ ಜಾತಿಗಳನ್ನು ನಮೂದಿಸಬೇಕು. ನಾನು ಯಾಕೆ ಮಾತನ್ನು ಹೇಳ್ತೀನಿ ಅಂದರೆ, ಈಗ ನಮ್ಮ ಮೈಸೂರು ಭಾಗದಲ್ಲಿ ಏಕೆ ಅಂತ ಇದೆ, ಏಕೆಯನ್ನು ಒಲಿಯರು ಬರೆಸ್ತಾರೆ, ಮಾದಿಗರು ಬರೆಸ್ತಾರೆ, ಏಕೆ ಆದಿ ಕರ್ನಾಟಕ ಅನ್ನೋದನ್ನು. ನೀವು ಮಧ್ಯ ಕರ್ನಾಟಕಕ್ಕೆ ಬಂದರೆ ಏಕೆ ಅಂತ ಮಾದಿಗರು ಬರೆಸ್ತಾರೆ, ಏಡಿ ಅಂತ ಛಲವಾದಿಗಳು ಬರೆಸ್ತಾರೆ. ಇದು ಸುಮಾರು 27-30 ಲಕ್ಷ ಏನು ಜನಸಂಖ್ಯೆ ಇಲ್ಲಿ ವ್ಯತ್ಯಾಸ ಆಗ್ತಾ ಇದೆ. ಸೊ ಇದನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ ಈ ಸಮೀಕ್ಷೆ ಆಗ್ತಾ ಇದೆ. ಹಾಗಾಗಿ ಏಕೆ, ಏಡಿ, ಆದಿ ಆಂಧ್ರ ಮತ್ತು ಆದಿ ದ್ರಾವಿಡ, ಸೊ ಇದನ್ನು ಬದಿಗೊತ್ತಿ ಈ ಒಂದು ಏನು ಈ ಥರ ಇದೆ, ಮೈಸೂರು ಮಹಾರಾಜರು ಕೊಟ್ಟಿದ್ದು ಅದನ್ನು ಸ್ವಾತಂತ್ರ್ಯ ಪೂರ್ವದಲ್ಲಿ. ಸೊ ಈಗ ತಮ್ಮ ಮೂಲ ಸಮುದಾಯಗಳ ಉಪಜಾತಿಗಳನ್ನು ಅವರು ನಮೂದಿಸುವ ಮೂಲಕ ಅದನ್ನು ಆಧಾರದ ಮೇಲೆ ಮೀಸಲಾತಿಯ ವರ್ಗೀಕರಣಕ್ಕೆ ಸುಪ್ರೀಂ ಕೋರ್ಟು ಕೂಡ ಈಗಾಗಲೇ ಅದು ತನ್ನ ತೀರ್ಪನ್ನು ಕೊಟ್ಟಿದೆ ಆಗಸ್ಟ್ 1ನೇ ತಾರೀಕು ಕಳೆದ ಇದರಲ್ಲಿ 2024ರಲ್ಲಿ. ಸೊ ಈಗಾಗಲೇ ಅದು ಅದರ ಹೊರಗಡೆ ಬರಲಿ, ಅದರಲ್ಲಿ ಸಮೀಕ್ಷೆಯಲ್ಲಿ ಯಾವ್ಯಾವ ಸಮುದಾಯಗಳು ಈ ರಾಜ್ಯದಲ್ಲಿ ಇದ್ದಾವೆ ಅನ್ನೋದು ನಿಖರವಾಗಿ ಗೊತ್ತಾಗುತ್ತೆ. ಇವನ್ನ ಇವು ಈಗ ಆ ಕಾಂತರಾಜು ವರದಿಯಲ್ಲೂ ಇದಿಲ್ಲ. ಈಗೇನು ಸಮೀಕ್ಷೆ ಮಾಡ್ತಾ ಇದ್ದಾರಲ್ಲ ನಾಗಮೋಹನ್ ದಾಸ್ರವರು, ಈ ರೀತಿಯ ಒಂದು ಜಾತಿಯನ್ನು ಉಪಜಾತಿಗಳನ್ನು ಮಾಡುವಂಥದ್ದು ಕಾಂತರಾಜು ಅಲ್ಲಿಲ್ಲ. ಕಾಂತರಾಜು ವರದಿಯಲ್ಲಿರುವಂಥದ್ದು ಕೂಡ ಏಕೆ, ಆದಿ ದ್ರಾವಿಡ, ಆದಿ ಕರ್ನಾಟಕ, ಆದಿ ಆಂಧ್ರನ ಅಂತಲೇ ಇದೆ. ಸೊ ಇದು ಆ ಗೊಂದಲಕ್ಕೆ ಪರಿಹಾರ ಆಗುತ್ತೆ. ಇದು ಇದರಲ್ಲಿ ದ್ವೇಷ, ಅಸಹನೆ, ನಾವು ಜಾಸ್ತಿ ಇದ್ದೀವಿ, ನೀವು ಪರಸ್ಪರ ನಮ್ಮಲ್ಲಿ ನಾವು ಅದನ್ನು ಬಿಟ್ಟು ಹಂಚ್ಕೊಳ್ಳೋದು ತಿನ್ಕೊಳ್ಳೋದನ್ನು ನಾವು ಕಲ್ತ್ಕೋಬೇಕು. ಹಂಚ್ಕೊಂಡು ಏನೇನು ಅವರವ್ರ ಪಾಲೇನಿದೆ ಅದನ್ನು ಪಡ್ಕೊಳ್ಳುವ ಮೂಲಕ ಆ ಒಂದು ಸಾಂವಿಧಾನಿಕ ಹಕ್ಕುಗಳನ್ನು ಇವರು ಪಡ್ಕೊಳ್ಳುವಂಥದ್ದು ಆಗಬೇಕು ಇವರು.
ಸರ್, ಇನ್ನೊಂದು ಈಗ ಕಾಂಗ್ರೆಸ್ನ ಬಲಾಢ್ಯ ಏನು ಜಾತಿ ಅಂತ ಈಗ ಲಿಂಗಾಯತ್, ಜಾಗತಿಕ ಲಿಂಗಾಯತ್ ಮಹಾಸಭಾದಲ್ಲಿ ಶಾಮನೂರ್ ಶಿವಶಂಕರಪ್ಪನಿಂದ ಹಿಡಿದು MB Patil ಆದಿಯಾಗಿ ಎಲ್ಲರೂ ಕೂಡ ಇದನ್ನ ಜಾತಿ ಗಣತಿಯನ್ನು ವಿರೋಧ ಮಾಡಿದ್ರು. ಮೊನ್ನೆ ದಾವಣಗೆರೆಯಲ್ಲೇನೋ ಒಂದು ಸಾರಿ ಮೀಟಿಂಗ್ ಆದಾಗ ಅದು ಆದಾಗ ಆಗಿತ್ತು. ಅದು ಇವರೆಲ್ಲರೂ ವಿರೋಧ ಕಟ್ಕೊಂಡು ಸಿದ್ದರಾಮಯ್ಯನವರು ಇದು ಜಾತಿ ಗಣತಿ ಜಾರಿ ಆಗ್ತದಂತ ನಿಮ್ಗೆ ಅನ್ಸುತ್ತೆ ಸರ್?
ಈಗ ನಾವು ಎರಡೇ ಪ್ರಶ್ನೆ ಅವ್ರಿಗೆ ಕೇಳೋದು, ಇವರಿಗೆ ಬಸವಾದಿ ಶರಣರಲ್ಲಿ ನಂಬಿಕೆ ಇದ್ದರೆ ಮೊದಲು ಬಸವಣ್ಣನ ಫೋಟೋಗಳು, ಬಸವಣ್ಣನ ವಿಚಾರ ಹೇಳೋದನ್ನು ಬಿಡಬೇಕು ಇವರು. ಇವ್ರಿಗೆ ನಿಜಕ್ಕೆ ನೈತಿಕವಾಗಿ ಬಸವಣ್ಣನವ್ರ ಬಗ್ಗೆ ಇವ್ರಿಗೇನಾದರೂ ಅವರ ತತ್ವಗಳಲ್ಲಿ, ಅದರ ವಿಚಾರಗಳಲ್ಲಿ ನಂಬಿಕೆ ಇದ್ದರೆ ಇವರು ಬಸವಣ್ಣನವನ್ನು ಬಿಡೋದು, ಬಸವಣ್ಣನ ವಿಚಾರ ಹೇಳೋಕ್ಕೂ ಇವ್ರಿಗೆ ಯಾವ ಯೋಗ್ಯತೆಯೂ ಇಲ್ಲ. ಯಾಕಂದರೆ ಬಸವಣ್ಣ ಆ 12ನೇ ಶತಮಾನದಲ್ಲೇ ಸಾಮಾಜಿಕ ನ್ಯಾಯಕ್ಕೆ ಬಹುದೊಡ್ಡ ಏನಾದರೂ ಒಂದು ಹೇಳುವಂಥ ಇದ್ದರೆ ಅದು ಬಸವಣ್ಣನವ್ರು ಮಾತ್ರ. ಅಂತ ಬಸವಣ್ಣನವ್ರನ್ನ ಒಂದು ಕಡೆ ಹೇಳ್ತಾ ಇನ್ನೊಂದು ಕಡೆ ಈ ರೀತಿಯ ಅವರ ವಿಚಾರಗಳಿಗೆ ವಿರುದ್ಧವಾಗಿ ಮಾತಾಡೋವಂಥವ್ರು ಇವರು. ಮತ್ತು ಎರಡನೇದು, ಅವರು ಈಗಾಗಲೇ ಪ್ರಣಾಳಿಕೆಯಲ್ಲಿ ಹೇಳಿದ್ದಾರೆ, ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿಕೊಂಡಿದ್ದಾರೆ, ನಾವು ಅಧಿಕಾರಕ್ಕೆ ಬಂದರೆ ಕಾಂತರಾಜು ವರದಿ, ಸಮೀಕ್ಷಾ ವರದಿಯನ್ನು ನಾವು ಜಾರಿ ಮಾಡ್ತೀವಿ ಅಂತ.
ಪಕ್ಷದ
ಯಾವ ಬಾಯಿಂದ ಇವತ್ತು ಅದನ್ನು ವಿರೋಧ ಮಾಡ್ತಾರೆ ಇವರು?
ಆಗಲೇ ವಿರೋಧ ಮಾಡಬೇಕಾಗಿತ್ತು ಚುನಾವಣೆ ಮುಂಚೆ.
ಹೇಳ್ಬೇಕಾಗಿತ್ತು.
ನಮ್ಗೆ ಒಪ್ಪಿಗೆ ಇಲ್ಲ ಅಂತ ಅವಾಗ ಹೇಳ್ಬೇಕಾಗಿತ್ತು.
ಅದಕ್ಕೆ ನಾವು ಎಲ್ಲರೂ ಸೇರಿ ಓಟ್ ಹಾಕ್ತೀವಿ, ಗೆದ್ದ ಮೇಲೆ ವಿರೋಧ ಮಾಡತ್ತಾರ ಅನ್ನುವಂಥದ್ದು.
ಯಾರು ಓಟ್ ಹಾಕಿದ್ದಾರೆ?
ತಪ್ಪು
ಹಾಗಾದರೆ ಉಳಿದವರು ಓಟೇ ಹಾಕ್ಲಿಲ್ವಾ? SC ST OBC ಮೈನಾರಿಟೀಸ್ಗಳು.
ಅದೇ ಸರ್, ಈಗ ದಲಿತರು, ಮೈನಾರಿಟಿ ಮತ್ತು ಹಿಂದುಳಿದ ವರ್ಗಗಳಿಂದ ಓಟಿಂದನೇ ಗೆದ್ದು ಬಂದಿರುವಂಥದ್ದು.
ಅಲ್ಲ, ನಮ್ದು ಹೇಳ್ತಾ ಇದ್ದಾರೆ, ನಮ್ಮ ಹಾಂ
ದೇಶದ ಈ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ವೋಟರ್ಸ್ ಇರೋದು ಅವರೇ. ಇವತ್ತು ಅವರು ರಾಜಕಾರಣಕ್ಕೋಸ್ಕರ ಮಾಡತ್ತಾರೋ ಗೊತ್ತಿಲ್ಲ, ಬಟ್ ಅದಕ್ಕೆ ಇಷ್ಟೆಲ್ಲ ಆಗಿದ್ದು ಇವರೆಲ್ಲರನ್ನೂ ಎದುರು ಹಾಕೊಂಡು ಮುಖ್ಯಮಂತ್ರಿಗಳು ಈ ಕೆಲಸ ಮಾಡ್ತಾರ ಅನ್ನುವಂಥದ್ದು ಒಂದು ಪ್ರಶ್ನೆ.
ಮುಖ್ಯಮಂತ್ರಿಗಳು ಇಚ್ಛಾಶಕ್ತಿ. ಈಗ ದೇವರಾಜ ಅರಸು ಅವರು ಯಾಕೆ ತಮ್ಮ ಅಧಿಕಾರನ ಲೆಕ್ಕಿಸದರನ್ನೇ ಹಾವನೂರು ವರದಿಯನ್ನು ಜಾರಿಗೆ ಕೊಟ್ಟರು ಆ ಕಾಲದಲ್ಲಿ? ಆವಾಗ ನಮ್ಮಲ್ಲಿ ವಿದ್ಯಾವಂತರುಗಳಿರಲಿಲ್ಲ, ಸಾಕ್ಷರತಾ ಪ್ರಮಾಣನೇ ಇರಲಿಲ್ಲ. 73ರಲ್ಲಿ ಏನೂ ಇಲ್ದಿರೋವಾಗ ಏಕಾಂಗಿಯಾಗಿ ದೇವರಾಜ ಅರಸು ಅವರು ಹಾವನೂರು ವರದಿ ಆಯೋಗವನ್ನು, ಶಿಫಾರಸುಗಳನ್ನು ಜಾರಿ ಮಾಡಿಲ್ವಾ? ಆ ಇಚ್ಛಾಶಕ್ತಿ, ಆ ಬದ್ಧತೆಯನ್ನು ಸಿದ್ದರಾಮಯ್ಯನವರು ಇವತ್ತು ತೋರಿಸ್ಬೇಕು. ಅದು
ಸರ್, ಈಗ ಬರೋ ಅಧಿವೇಶನದೊಳಗೆ ಅದೇನಾದರೂ ಚರ್ಚೆಗೆ ಬಂದು ಜಾರಿ ಆಗ್ಬೇಕಂದ್ರೆ ತಮ್ಮ ನಿಲುವು ಏನಾಗಿರುತ್ತೆ?
ಕಾಂಗ್ರೆಸ್ ಸರ್ಕಾರ.
ಇಲ್ಲ, ಕಾಂಗ್ರೆಸ್ ಸರ್ಕಾರ ನಿಂತಿರೋದೇನೆ SC ST OBC ಮೈನಾರಿಟೀಸ್ಗಳು ಆಧಾರದ ಮೇಲೆ. ಅದನ್ನು ಅವರು ಅರ್ಥ ಮಾಡ್ಕೊಳ್ಬೇಕು.
ಅಲ್ಲ, ಈಗ ಆಯ್ತು, ಇಷ್ಟು ಸುದೀರ್ಘ ಅವಧಿ ಬಂತು. ಈಗ 2015ರಲ್ಲಿ ಆ ಆಯೋಗ ರಚನೆ ಆಗಿ ಇಷ್ಟು ಸುದೀರ್ಘ ಅವಧಿ ತಳ್ಕೊಂಡ್ ಬಂದ್ರು. ಈಗ ಅದಕ್ಕೊಂದು ತಾರ್ಕಿಕ ಅಂತ್ಯ ಕಾಣಿಸೋ ಟೈಮ್ ಈಗ. ಈಗ ಅದು ಹೊರಗೆ ಬರಬೇಕಾಗಿರೋ ಟೈಮ್. ಈಗ ಅಧಿವೇಶನ ಇರೋದು, ಮಳೆಗಾಲ ಅಧಿವೇಶನ. ಈ ಅಧಿವೇಶನದಲ್ಲಿ ಜಾರಿ ಮಾಡದೆ ಹೋಗ್ಬಿಟ್ರೆ ಎಲ್ಲ ಏನು SC
ಇಲ್ಲ, ಜಾರಿ ಮಾಡೋದು ಒತ್ತಟ್ಟಿಗಿರಲಿ, ಚರ್ಚೆ ಆಗಲಿ, ಚರ್ಚೆ ಆಗಲಿ.
ಅದೇ ಚರ್ಚೆಗಾದ್ರೂ ಬರ್ಲಿ ಅದು.
ಅದರಲ್ಲಿ ಏನಿದೆ, ಅದ್ರ ಒಳಗಡೆ ಏನಿದೆ, ಹಾವು ಇದೆ ಇಲ್ವಾ ಬುಟ್ಟಿ ಒಳಗಡೆ, ಅದು ಹೊರಗಡೆ ತೆಗೆದ್ರೆ ತಾನೆ ಸರ್.
ಬಿಡುಗಡೆ ಮಾಡಲಿ, ಬಿಡುಗಡೆ ಮಾಡಲಿ, ಬಿಡುಗಡೆ.
ಇವ್ರು ಹೇಳ್ತಾ ಇದ್ದಾರಲ್ಲ ಅವೈಜ್ಞಾನಿಕ, ಯಾವ ಅವೈಜ್ಞಾನಿಕವಾಗಿದೆ, ಯಾರು ಓದಿದ್ದಾರೆ? ಈಗಾಗಲೇ ಒಂದಷ್ಟು ಲೀಕ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ ನಮಗೆ. ಅದರಿಂದ ನಾವು ಹೇಳೋದು ಇಷ್ಟೇ, ಸರ್ಕಾರಕ್ಕೆ ಮೊದಲು ಅದನ್ನು ನೀವು ಚರ್ಚೆ ಮಾಡಿ ಅದರಲ್ಲಿರುವಂತಹ ಏನಾದರೂ ಸಣ್ಣ ಲೋಪದೋಷಗಳಿದ್ದಾಗ ಸರಿಪಡಿಸ್ಕೊಳ್ಳೋ ಅವಕಾಶ ಇದ್ದಾವೆ. ಯಾವ ಸಮುದಾಯಗಳಿಗೂ ಅನ್ಯಾಯ ಆಗೋದು ಬೇಡ, ಯಾವ ಸಮುದಾಯಗಳಿಗೂ ಅನ್ಯಾಯ ಆಗೋದಕ್ಕೆ ಅವಕಾಶ ಇರಬಾರ್ದು. ಆ ಕಾರಣಕ್ಕೆ ನಾವು ಹೇಳೋದು ಚರ್ಚೆ ಆಗಲಿ, ಚರ್ಚೆ ಆದಮೇಲೆ ಏನು ಬರುತ್ತೆ ಅದರ ಹೂರಣ ಹೊರಗಡೆ ಬರಲಿ.
ಆಯ್ತು, ಈಗ ಅದು ಚರ್ಚೆಗಾದ್ರೂ ಬರ್ಲಿ ಸರ್.
ದೇಶದಲ್ಲೇ ಮೊದಲು ಆಗ್ಬೇಕಾಯ್ತು
ಈಗ ಬರ್ದೇ ಹೋದ್ರೆ ಏನು ಅಂತ ಇವ್ರು ಬರೀ ಏನಾದ್ರೂ ಸಮಸ್ಯೆಗಳು ಬಂದಾಗ ಜಾತಿ ಗಣತಿನ ಮುನ್ನೆಲೆಗೆ ತರೋದು, ಒಂದ್ 4 ದಿನ ಚರ್ಚೆ ಮಾಡೋದು, ಆ ನಂತರ ಅದನ್ನು ಗೌಣವಾಗಿಡೋದು, ಇದೇ ಆಗ್ತಾ ಹೋದ್ರೆ ಮತ್ತೊಂದು 15 ವರ್ಷಕ್ಕೆ ಹೋಯ್ತಾರೆ.
ರಾಮಚಂದ್ರಪ್ಪ ಅವ್ರ ನೇತೃತ್ವದಲ್ಲಿ ಇವರೆಲ್ಲ ಸೇರಿ ಡಿಕ್ಲೇರ್ ಮಾಡಿದ್ದಾರೆ, ಮುಂದೆ ಏನು ಮಾಡ್ತೀವಿ ಅನ್ನೋದು ಹೇಳಿದ್ದಾರೆ, ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಇಲ್ಲ, ಈಗ ಅಂತ್ಯ ಇದಕ್ಕೆ ಬಂದದ ಈಗ. ಇಲ್ಲ, ಅಂತಿಮ ಹಂತಕ್ಕೆ ಬಂದದ್ದು. ಈಗೇನು ಆ ಥರ ಆಗೋದಿಲ್ಲ, ನಿಶ್ಚಿತವಾಗಿ ಆಗೇ ಆಗ್ತದೆ.
ಈಗ ಸಾಕಷ್ಟು ಹೋರಾಟಗಳು ಆದವಲ್ಲ ಸರ್, ನೀವು ಚಿತ್ರದುರ್ಗ ಸಮಾವೇಶ ಅಂತವೆಲ್ಲ ಅದು, ಮತ್ತೆ ಈಗ್ಲೂ ಅದೇ ಆದ್ರೆ ಮತ್ತೆ ಎಷ್ಟು ದಿನ ಅಂತ ಇದು?
ಆಗದೇ ಇದ್ರೆ ಹೋರಾಟ.
ಇಲ್ಲ, ಅದರ ಫಲವಾಗಿ ಇವತ್ತು ಆ ಒತ್ತಡಗಳ ಕಾರಣಕ್ಕಾಗಿ ಇವತ್ತು ಅದು ಚರ್ಚೆಗೆ ಬಂದಿರೋದು. ಇಲ್ದಿದ್ರೆ ಅದನ್ನು ಅಲ್ಲೇ ಇರ್ತಿತ್ತದು.
ಹ್ಮ್ ಹ್ಮ್
ದಯವಿಟ್ಟು ತಾವು ಗಮನಿಸಬೇಕು. ಇಷ್ಟೆಲ್ಲ 3 ವರ್ಷಗಳ ಸುದೀರ್ಘ ಹೋರಾಟದ ಒತ್ತಡದ ಫಲವಾಗಿ ಇವತ್ತು ಸರ್ಕಾರ ಕೈಗೆತ್ಕೊಂಡಿದೆ ಅದನ್ನು. ಅವರಲ್ಲಿ ಅವರ ರಾಜಕಾರಣ ವಿಚಾರ ನಮಗೆ ಗೊತ್ತಿಲ್ಲ, ಆದರೆ ಒಟ್ಟು ಜನಸಮುದಾಯಗಳ ಒಂದು ಒತ್ತಡ ಇತ್ತಲ್ಲ, ಅದಕ್ಕೆ ಮಣಿದು ಇವತ್ತು ಸರ್ಕಾರ ತೆಗೆದುಕೊಂಡಿದೆ. ಚರ್ಚೆ ಆಗಲಿ, ಎಲ್ಲರೂ ಅದನ್ನು ಈಗ ಸಚಿವ ಸಂಪುಟದಲ್ಲಿರುವಂಥವರೆಲ್ಲರೂ ನೋಡಲಿ, ಅದರಲ್ಲಿ ಏನೇನೋ ನ್ಯೂನತೆಗಳಿದೆಯೋ ಇಲ್ವೋ ಅನ್ನೋದು ಹೊರಗಡೆ ಗೊತ್ತಾಗಲಿ. ಗೊತ್ತಾದ್ಮೇಲೆ ಅದನ್ನು ಸರಿ ಮಾಡ್ಕೊಳ್ಳೋಕೆ ಏನು, ಈಗ ರೋಗ ಇದೆ ಅಂದಮೇಲೆ ಅದಕ್ಕೆ ಅದು ವಾಸಿ ಮಾಡೋದಕ್ಕೆ ಏನಾದರೂ ಪರಿಹಾರ ಕಂಡುಹಿಡ್ಕೋಬೇಕಲ್ಲ ನಾವು, ಅದು ಮಾಡೋಣ ನಾವು.
ಅಲ್ಲ, ತೆಲಂಗಾಣದಲ್ಲಿ ಮಾಡಿದ್ದಾರೆ ಬ್ರಿಟಿಷರು, ಆಮೇಲೆ ಮಾಡಿದವರು. ಅಂದ್ರೆ ದೇಶದಲ್ಲೇ ಮೊದಲು ಕರ್ನಾಟಕದಲ್ಲಿ ಆಗ್ಬೇಕಾಯ್ತು. ಎರಡು ರಾಜ್ಯಗಳು ಅದು ಮಾಡಿ ಮುಗಿಸಿದ್ವು.
ಇವ್ರು ಇನ್ನೂ ಎಳಿತಾನೆ
ಹೌದು ಸರ್.
ಕರ್ನಾಟಕದಲ್ಲಿ ಇನ್ನೂ ಅದನ್ನು ಹೋಗ್ತಾನೆ
ಇದಾರೆ.
ಇಲ್ಲ, ಹಂತ ಹಂತವಾಗಿ ನಡೀತಾ ಇದೆಯಲ್ಲ, ಎಳಿತಾನೆ ಇಲ್ಲ.
ಇದೆ. ನೀವು ಹೋರಾಟಗಾರರ ಬದ್ಧತೆ ಇಲ್ವಾ ಅಥವಾ ಸರ್ಕಾರದಲ್ಲಿ ಬದ್ಧತೆ ಇಲ್ವಾ ಅಂತ?
ಈಗ ಮೊದಲೇ ಸ್ವೀಕಾರ ಮಾಡಿದರು, ಈಗ ಚರ್ಚೆಗೆ ಬಿಟ್ಟಿದ್ದಾರೆ, ಮುಂದೆ ಅಧಿವೇಶನದಲ್ಲಿ ಚರ್ಚೆ ಆಗ್ತದೆ.
ಹಾಂ,
ಅವ್ರು ಇದಕ್ಕಿಂತ ಮೊದಲು ಎಲ್ಲಾನು ಮಾಡಿ ಮುಗಿಸೋದ್ರಿ ಅವರು ಈ ಹಂತಗಳು.
ಅಲ್ಲ, ಮಾಡಿದ್ದಾರೆ. ಈಗ
ಇವರು ಸುಮ್ನೆ ಹಾವು ಅದ ಅಂತ ತೋರ್ಸೋದು ಇಡೋದು ತೋರ್ಸೋದು ಇಡೋದು ಅಂದ್ರೆ.
ಈಗಿಲ್ಲ, ಇದೆ ಗೈಡ್ಲೈನ್ಸೇ ಕೊಟ್ಬಿಟ್ಟಿದ್ದೆ. ಯಾವ ಕಾರಣಕ್ಕಾಗಿ ನೀವು ಮೀಸಲಾತಿಯನ್ನು ಹೆಚ್ಚಳ ಮಾಡಬೇಕು ಮತ್ತು ಯಾವ ಯಾವ ಸಮುದಾಯಗಳಿಗೆ ಕೊಡಬೇಕು ಅನ್ನುವಂತಹ ವಿಚಾರದಲ್ಲಿ ಈಗಾಗಲೇ ಇಂದಿರಾ ಸಹಾನಿ ಕೇಸಲ್ಲಿ ಹೇಳಿರೋದರೆ ಆ ಕಾರಣಕ್ಕಾಗಿ ಈ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗಗಳು ರಚನೆ ಆಗಿದ್ದು. ಈಗ ಯಾವುದೇ ಒಂದು ಸರ್ಕಾರ ಒಂದು ಯೋಜನೆಗಳನ್ನು ರೂಪಿಸಬೇಕಾದ್ರೆ ಯಾರಿಗೆ ಆ ಯೋಜನೆಗಳನ್ನು ಕೊಡಬೇಕು, ಇದು ಮುಖ್ಯವಾದಂಥ ಅಂಶ ಇದು. ಆ ಹಿನ್ನೆಲೆಯಲ್ಲಿ ಇವಾಗ ಈಗ ಏನೋನು ಈಗ ಮಾಡಿದ್ದಾರೆ ಈ ಸಮೀಕ್ಷೆಯಲ್ಲಿ ಯಾವ ಯಾವ ಸಮುದಾಯಗಳನ್ನು ಈಗ ಒಳಪಡಿಸಿದ್ದಾರೆ, ಆ ಎಲ್ಲ ಸಮುದಾಯಗಳ ಅವರ ಶೈಕ್ಷಣಿಕ ಮತ್ತು ಅವರ ಆರ್ಥಿಕ, ಅವರ ಸಾಮಾಜಿಕ ಮತ್ತು ಅವರ ಏನು ಸ್ಟೇಟಿನ ಒಂದು ಆಡಳಿತದಲ್ಲಿ ಅವರ ಪಾಲುದಾರಿಕೆ ಅದೆಲ್ಲವೂ ಕೂಡ ಹೊರಗಡೆ ಬಂದ್ಬಿಡುತ್ತೆ. ಆ ಹಿನ್ನೆಲೆಯಲ್ಲಿ ಯಾವ್ಯಾವ ಸಮುದಾಯಗಳು ತೀರಾ ಹಿಂದುಳಿದಿದ್ದಾವೆ ಅವುಗಳಿಗೆ ಒಂದಷ್ಟು ಅವುಗಳಿಗೆ ಶಕ್ತಿ ತುಂಬೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೆ ಹೋದರೆ ಇದ್ರ ಅರ್ಥ ಏನಿದೆ? ಒಡ್ಕೊಳ್ಳೋರೇ ಒಡ್ಕೊಳ್ತಾ ಇದ್ದರೆ ಮೀಸಲಾತಿಯಲ್ಲಿ ಅರ್ಥ ಏನಿರುತ್ತೆ ಇದು? ಸೊ ಆ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟು ತೀವ್ರವಾಗಿ ಇದರ ಮೇಲೆ ಬೆಳಕು ಚೆಲ್ಲಿ ಕೊಟ್ಟಿರುವಂಥದ್ದು. ಹಾಗಾಗಿ ಅದು ಬರಲಿ, ಅದು ಈಗ ಗೊತ್ತಾಗಲಿ. ಈಗ ನೋಡಿ, ಎಷ್ಟೋ ಕುಟುಂಬ ಸಮುದಾಯಗಳು ತಮಗೂ ಗೊತ್ತಿದ್ದಾವೆ, ಇವತ್ತಿಗೂ ಕೂಡ ಅಲಮಾರಿಗಳು ಇದ್ದಾರೆ, ಬಯಲುಗಳಲ್ಲಿದ್ದಾರೆ, ಅವುಗಳು ಇವತ್ತಿಗೂ ಕೂಡ ಶಾಲೆ ಮೆಟ್ಲೆತ್ತದ ಇರುವಂಥ ಮಕ್ಕಳುಗಳು ಇವತ್ತಿಗೂ ಕೂಡ ಇದ್ದಾರೆ. ಸೊ ಇಂಥವ್ರನ್ನ ಗುರುತಿಸಿ ಸರ್ಕಾರ ಅವ್ರಿಗೆ ಏನು ಕಾರ್ಯಕ್ರಮಗಳು, ಯೋಜನೆಗಳು ರೂಪಿಸಬೇಕು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಮತ್ತು ಇಡೀ ದೇಶ ನಾವು ಅದನ್ನ ಒಪ್ಪದೇ ಬಿಡ್ಬೋದು, ಜಾತಿ ವಾಸ್ತವ ಇಲ್ಲಿ ಜಾತಿ ಆಧಾರದ ಮೇಲೇ ಪ್ರತಿಯೊಂದು ಇವು ಇಲ್ಲಿ ಘಟಿಸ್ತಾ ಹೋಗ್ತವೆ ಅನ್ನೋದನ್ನು ಕೂಡ ನಾವು ಸೂಕ್ಷ್ಮವಾಗಿ ಇಲ್ಲಿ ಗಮನಿಸಬೇಕಾಗತ್ತೆ ಇವತ್ತು. ಆ ಹಿನ್ನೆಲೆಯಲ್ಲಿ ಇದು ಗಣತಿ ಆಗಬೇಕು. ಇದು ಗಣತಿಯಾಗಿ ಆಯಾ ಸಮುದಾಯಗಳ ಪಾಲುದಾರಿಕೆ ಏನಿದೆ ಅದು ಹೊರಗಡೆ ಬರಲಿ. ಅದು ಅವರು ಹೊಂದಿರುವಂಥ ಭೂ ಒಡೆತನ ಆಗಿರ್ಬೋದು, ಅವರು ಹೊಂದಿರುವಂಥ ಉದ್ಯಮಗಳಾಗಿರ್ಬೋದು, ಅವರು ಇವತ್ತು ಏನೆಲ್ಲ ಅವರು ಸೇವಾ ವಲಯ ಇದೆ ಇವತ್ತು, ಆ ಸೇವಾ ವಲಯದಲ್ಲಿ ಅವರ ಏನು ಪಾಲುದಾರಿಕೆ ಇದೆ ಎಲ್ಲ ಗೊತ್ತಾಗಲಿ ಜನಕ್ಕೆ ಅದರಲ್ಲಿ. ಹಾಗಾಗಿ ಸರ್ಕಾರ ಅವ್ರಿಗೆ ಏನೆಲ್ಲ ಯೋಜನೆಗಳು ರೂಪಿಸಬೇಕು ಅಂತ ಮಾಡಲಿ ಅದನ್ನು.
ಸರಿ, ಒಟ್ಟಾರೆಯಾಗಿ ನಮ್ಮ ಜಾತಿ ಗಣತಿಯನ್ನ ರಾಜಕೀಯವಾಗಿ ಬಳಸ್ಕೊಳ್ಳ.